ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Siddharth Academy ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ರಾಮಾಯಣ ಮಹಾಕಾವ್ಯ ರಚಿಸಿದ ಹಾಗೂ ಋಷಿ ಕವಿ ಅಂತಲೇ ಪ್ರಖ್ಯಾತರಾದ ಮಹರ್ಷಿ ವಾಲ್ಮೀಕಿಯ ಕುರಿತು ಕಿರುಪರಿಚಯ ಈ ವಿಡಿಯೋದೊಳಗೆ ಕವರ್ ಮಾಡಿರುವಂಥದ್ದು. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡಲಾರ್ದಂಗೆ ಕೊನೆ ತನಕ ನೋಡ್ರಿ ಸ್ನೇಹಿತರೆ. ಸಂಸ್ಕೃತದ ಮೊಟ್ಟ ಮೊದಲ ಕವಿ ಈ Maharshi Valmiki ಸ್ನೇಹಿತರೆ. Maharshi Valmiki ಆದಿ ಕವಿ, ಅದೇ ರೀತಿ ಋಷಿ ಕವಿ ಅಂತ ಪ್ರಖ್ಯಾತರಾಗಿರುವಂಥದ್ದು. ಮಹರ್ಷಿ ಕಶ್ಯಪ ಮತ್ತು ಅದಿತಿ ದೇವಿಯ 9ನೇ ಮಗನಾದ ವರುಣ್ ಮತ್ತು ಅವರ ಪತ್ನಿ ಚಾರ್ಶಿನಿ ಅವರಿಗೆ ಜನಿಸಿದ ಮಹರ್ಷಿ ವಾಲ್ಮೀಕಿಯ ಬಗ್ಗೆ ಅನೇಕ ದಂತಕಥೆಗಳು ಇರುವಂಥದ್ದು. ಮಹರ್ಷಿ ವಾಲ್ಮೀಕಿಯ ತಂದೆ ಹೆಸರು ವರುಣ್ ಅಂತ ಕೆಲವು ಪುಸ್ತಕಗಳಲ್ಲಿ ಉಲ್ಲೇಖ ಇರುವಂಥದ್ದು. ಇನ್ನೂ ಕೆಲವು ಪುಸ್ತಕಗಳಲ್ಲಿ ಪ್ರಚೇತಸ ಅಂತ ಉಲ್ಲೇಖ ಇರುವಂಥದ್ದು. ಅದೇ ರೀತಿ ಇಂಟರ್ನೆಟ್ ನಲ್ಲಿಯೂ ಕೂಡ ಕೆಲವೊಂದು ಆರ್ಟಿಕಲ್ಗಳಲ್ಲಿ ಮಹರ್ಷಿ ವಾಲ್ಮೀಕಿಯ ತಂದೆ ಹೆಸರು ವರುಣ್ ಅಂತದ, ಕೆಲವು ಆರ್ಟಿಕಲ್ಗಳಲ್ಲಿ ಪ್ರಚೇತಸ ಅಂತ ಅದ ಸ್ನೇಹಿತರೆ. ಓಕೆ ರೀ. ಮಹರ್ಷಿ ವಾಲ್ಮೀಕಿಯ ಬಗ್ಗೆ ನಿಖರವಾದ ಮಾಹಿತಿ ಇಲ್ರಿ. ಇವರು ಯಾವಾಗ ಜನಿಸಿದ್ರು, ಯಾವ ಪ್ರದೇಶದಲ್ಲಿ ಜನಿಸಿದ್ರು, ಇವರ ಬಾಲ್ಯ ಜೀವನ ಹೇಗಿತ್ತು, ಇವುಗಳ ಬಗ್ಗೆ ನಿಖರವಾದ ಮಾಹಿತಿ ಇಲ್ರಿ. ದಂತ ಕಥೆಗಳ ಮೂಲಕ ನಮಗ ಮಹರ್ಷಿ ವಾಲ್ಮೀಕಿಯ ಕುರಿತು ಕೆಲವು ಮಾಹಿತಿ ನಮಗೆ ತಿಳಿದು ಬರ್ತಾದ. ಓಕೆ ರೀ. ಆ ದಂತ ಕಥೆಗಳ ಆಧಾರದ ಮೇಲೆ ಈ ಮಹರ್ಷಿ ವಾಲ್ಮೀಕಿಯ ಜೀವನ ಚರಿತ್ರೆಯ ಕುರಿತು ಮಾಹಿತಿ ನೋಡೋಣ ಸ್ನೇಹಿತರ. ರತ್ನಾಕರ ಮಹರ್ಷಿ ವಾಲ್ಮೀಕಿಯಾಗಿ ಬದಲಾದದ್ದು. Maharshi Valmiki ಅಂತನ್ನೋದು ಇವ್ರದ್ದು ಹುಟ್ಟು ಹೆಸರು ಅಲ್ರಿ. ಈ ವಾಲ್ಮೀಕಿಯ ಹುಟ್ಟು ಹೆಸರು ರತ್ನಾಕರ ಅಂತ ಇತ್ತು. ಅಂದ್ರೆ ತಂದೆಯವರು ಈತನಿಗೆ ವಾಲ್ಮೀಕಿ ಅಂತ ಹೆಸರಿಟ್ಟಿರ್ಲಿಲ್ಲ, ರತ್ನಾಕರ ಅಂತ ಹೆಸರಿಟ್ರು. ರತ್ನಾಕರ ಮುಂದೆ ಮಹರ್ಷಿ ವಾಲ್ಮೀಕಿಯಾಗಿ ಪರಿವರ್ತನೆಗೊಳ್ತಾನ. ರತ್ನಾಕರ ಇರುವಂತವನು ಮಹರ್ಷಿ ವಾಲ್ಮೀಕಿಯಾಗಿ ಪರಿವರ್ತನೆಗೊಳ್ಳಲಕ್ಕ ಹಿನ್ನೆಲೆ ಏನು ಅಂತನ್ನೋದ್ರ ಬಗ್ಗೆ ಮಾಹಿತಿ ನೋಡೋಣ ಸ್ನೇಹಿತರೆ. ನೋಡ್ರಿ, ಗಂಗಾ ನದಿ ತೀರದ ಅರಣ್ಯದಲ್ಲಿ ಪ್ರಚೇತಸ ಅಂತ ಒಬ್ಬ ಋಷಿ ಇದ್ದ. ಅವನಿಗೆ ರತ್ನಾಕರ ಅಂತ ಒಬ್ಬ ಮಗನಿದ್ದ ಸ್ನೇಹಿತರೆ. ರತ್ನಾಕರ ಅಂತ ಒಬ್ಬ ಮಗನಿದ್ದ. ರತ್ನಾಕರ ಸಜ್ಜನನಾಗಿದ್ದ ಸ್ನೇಹಿತರೆ. ಅಂದ್ರೆ ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿದ್ದ. ಪೂಜಾ ಪಾಠ ಯಜ್ಞ ಹವನಗಳಲ್ಲಿ ತೊಡಗಿಸಿಕೊಳ್ಳುತ್ತಿದ್ದ. ಅಂದ್ರೆ ಈತ ಒಬ್ಬ ದೈವ ಭಕ್ತನಾಗಿದ್ದ. ಆತನ ಮಡದಿಯೂ ಸಹ ಅವನಂತೆ ದೈವ ಭಕ್ತೆಯಾಗಿದ್ದಳು ಸ್ನೇಹಿತರೆ. ಅಂದ್ರೆ ಈ ರತ್ನಾಕರನಂತೆಯೇ ಆತನ ಹೆಂಡತಿಯೂ ಸಹ ದೈವ ಭಕ್ತೆಯಾಗಿದ್ದಳು. ಆತನಿಗೆ ಪ್ರತಿ ಕೆಲಸದಲ್ಲಿ ಸಹಾಯ ಮಾಡ್ತಾ ಇದ್ರು. ಇವರ ಜೀವನ ಸುಖಕರವಾಗಿ ಸಾಗಿತ್ತು. ಆದ್ರೆ ಅವರಿದ್ದ ಪ್ರದೇಶದಲ್ಲಿ ಭೀಕರ ಬರಗಾಲ ಬರ್ತಾದ.
ಆ ಬರಗಾಲಿನಿಂದಾಗಿ ಬದುಕು ಸಾಗಿಸುವುದು ಕೂಡ ದುಸ್ತರವಾಗ್ತದೆ. ಸುಖಕರವಾದ ಸಂಸಾರಕ್ಕೆ ಯಾರ್ದೋ ಕಣ್ಣು ಬಿತ್ತಂತಾರಲ್ರಿ, ಆ ರೀತಿಯಲ್ಲಿ ವಿಧಿ ಕಣ್ಣೇ ಇವ್ರ ಸಂಸಾರದ ಮೇಲೆ ಬಿತ್ತೋ ಏನೋ, ಅದಕ್ಕಾಗಿ ಆ ಪ್ರದೇಶದಲ್ಲಿ ಭೀಕರ ಬರಗಾಲ ಬರ್ತಾದ. ಬರಗಾಲ ಬಂದಿದ್ದಕ್ಕಾಗಿ ಅವರ ಜೀವನ ಸಾಗಿಸಕ್ಕ ಬಹಳ ದುಸ್ತರವಾಗ್ತದ. ಆಗ ರತ್ನಾಕರ ತನ್ನ ಹೆಂಡತಿ ಮಕ್ಕಳನ್ನ ಕರೆದುಕೊಂಡು ಬೇರೆ ಸ್ಥಳಕ್ಕೆ ಸ್ಥಳಾಂತರಗೊಳ್ತಾರ ಸ್ನೇಹಿತರೆ. ನಂತರ ರತ್ನಾಕರ ಒಂದು ಬೇಟೆಗಾರರ ಜನಾಂಗ ವಾಸಿಸುತ್ತಿರುವಂತ ಅರಣ್ಯಕ್ಕೆ ಬಂದು ವಾಸ ಮಾಡ್ತಾನ. ಆ ಬೇಟೆಗಾರ ಜನಾಂಗದ ಸಹವಾಸ ದೋಷದಿಂದ ಈ ರತ್ನಾಕರನೂ ಸಹ ಬೇಟೆಗಾರರಂತೆ ವಾಸಿಸ್ಲಕ್ಕೆ ಪ್ರಾರಂಭಿಸ್ತಾನ. ದೈವ ಭಕ್ತನಾಗಿರುವಂತ ರತ್ನಾಕರ ಸಹವಾಸ ದೋಷದಿಂದ ಬೇಟೆಗಾರನಾಗ್ತಾನ, ಡಕಾಯಿತನಾಗ್ತಾನ, ಕಳ್ಳನಾಗಿ ಬದಲಾವಣೆ ಆಗ್ತಾನ. ಅವನು ವಾಸಿಸುತ್ತಿದ್ದ ಕಾಡಿನ ದಾರಿಯಲ್ಲಿ ಸಾಗುವ ಜನರನ್ನ ಹೆದರಿಸೋದು, ಅವರ ಹಣವನ್ನ ಕಿತ್ಕೊಳ್ಳೋದು, ಅದರಲ್ಲಿ ಜೀವನ ಮಾಡೋದು, ಇದೇ ಒಂದು ರುಟೀನ್ ವರ್ಕ್ ಆಗ್ತದೆ. ಇದೇ ಒಂದು ಪ್ರತಿನಿತ್ಯದ ದಿನಚರಿ ಆಗಿರ್ತದೆ. ಬೇರೆ ಜನರನ್ನ ಕಾಡಿಸಿ ಪೀಡಿಸಿ ಹೆದರಿಸಿ ಅವರ ಸಂಪತ್ತನ್ನ ಕಿತ್ಕೊಂಡು ಅದರಲ್ಲಿ ಬದುಕಲಕ್ಕ ಪ್ರಾರಂಭಿಸ್ತಾನ. ಒಮ್ಮೆ ರತ್ನಾಕರ ಕಾಡಿನ ದಾರಿಯಿಂದ ಹಾದು ಹೋಗುತ್ತಿರುವ ತಪಸ್ವಿಗಳ ಗುಂಪನ್ನ ತಡೆದು ನಿಲ್ಲಿಸ್ತಾನ. ತಡೆದು ನಿಲ್ಲಿಸಿ ಹಣ ಕೊಡುವಂತೆ ಅವರನ್ನ ಹೆದರಿಸ್ತಾನ. ಇಲ್ಲಿ ತಪಸ್ವಿಗಳ ಗುಂಪು ಅಂತ ಏನದಲ್ರಿ, ಕೆಲವು ಪುಸ್ತಕಗಳಲ್ಲಿ ನಾರದ ಮುನಿ ಅಂತ ಅದ. ನಾರದ ಮುನಿಗೆ ತಡೆದು ನಿಲ್ಲಿಸಿ ಆ ನಾರದ ಮುನಿಯನ್ನ ಹಣ ಕೊಡುವಂತೆ ಹೆದರಿಸ್ತಾನ ಅಂತ ಕೆಲವು ಪುಸ್ತಕಗಳಲ್ಲಿ ಉಲ್ಲೇಖ ಇರುವಂತದ್ದು ಸ್ನೇಹಿತರೆ. ಓಕೆ ರೀ, ಇಲ್ಲಿ ತಪಸ್ವಿಗಳ ಗುಂಪು ಇರುವಂತದ್ದನ್ನ ನೀವು ನಾರದ ಮುನಿ ಅಂತಲೂ ಕೂಡ ತಿಳ್ಕೊಳ್ಬಹುದು ಸ್ನೇಹಿತರೆ. ಓಕೆ ರೀ, ನೆಕ್ಸ್ಟ್ ಆಗ ಆ ತಪಸ್ವಿಗಳು ಅವನಿಗೆ ಈ ರೀತಿ ಕಂಡವರ ಹಣದಲ್ಲಿ ಬದುಕುವುದು ಸರಿಯಲ್ಲ, ಈ ತರ ಕೆಟ್ಟದ್ದನ್ನ ಮಾಡಿದ್ರೆ ಖಂಡಿತವಾಗಿ ನಿನಗೆ ಕೆಟ್ಟದಾಗ್ತದ, ನೀನೇನು ಕೆಲಸ ಮಾಡ್ತಾ ಇದೆಯಲ್ಲ ಅದು ಒಳ್ಳೆ ಕೆಲಸ ಅಲ್ಲ, ಅದು ಕೆಟ್ಟ ಕೆಲಸ. ಈ ನಿನ್ನ ಪಾಪದ ಫಲವನ್ನ ಒಂದು ದಿನ ನೀ ಅನುಭವಿಸ್ಬೇಕಾಗ್ತದ, ಅದನ್ನು ನೀನೇ ಅನುಭವಿಸ್ಬೇಕಾಗ್ತದ. ನಿನ್ನ ಹೆಂಡತಿ ಮಕ್ಕಳು ಸಹ ನಿನ್ನ ಪಾಪದಲ್ಲಿ ಪಾಲನ್ನ ತೆಗೆದುಕೊಳ್ಳಂಗಿಲ್ಲ ಅಂತ ಆ ತಪಸ್ವಿಗಳ ಗುಂಪು ಈ ರತ್ನಾಕರನಿಗೆ ಹೇಳ್ತದ. ಈತನಿಗೆ ಪಾಪ ಅಂದ್ರೇನು ಪುಣ್ಯ ಅಂದ್ರೆ ಏನೋ ಗೊತ್ತೇ ಇಲ್ಲ. ಆ ಪಾಪ ಅಂದ್ರೇನು ಎಲ್ಲ ಇನ್ ಡಿಟೇಲ್ ಮಾಹಿತಿ ಆ ತಪಸ್ವಿಗಳಿಂದ ಪಡ್ಕೊಳ್ತಾನ. ಪಡ್ಕೊಂಡ ಮೇಲೆ ನಾನು ಇಷ್ಟೆಲ್ಲ ಮಾಡುವುದು ನನ್ನ ಹೆಂಡತಿ ಮಕ್ಕಳಿಗಾಗಿ ತಾನೇ, ಅವರೇಕೆ ನನ್ನ ಪಾಪದಲ್ಲಿ ಪಾಲನ್ನ ತೆಗೆದುಕೊಳ್ಳುವುದಿಲ್ಲ, ಖಂಡಿತವಾಗಿ ತೆಗೆದುಕೊಳ್ತಾರ ಅಂತ ಆ ತಪಸ್ವಿಗಳಿಗೆ ಈ ರತ್ನಾಕರ ಹೇಳ್ತಾನ.
ಆಗ ತಪಸ್ವಿಗಳು ನಗುತ್ತಾ ನಗುತ್ತಾ, ಯಾರೂ ಸಹ ಪಾಪದಲ್ಲಿ ಪಾಲನ್ನ ತೆಗೆದುಕೊಳ್ಳುವುದಿಲ್ಲ, ಅನುಮಾನ ಇತ್ತು ಅಂತಂದ್ರ ನೀನು ನಿನ್ನ ಮನೆಗೆ ಹೋಗಿ ನಿನ್ನ ಹೆಂಡತಿ ಮಕ್ಕಳನ್ನ ಕೇಳಿಕೊಂಡು ಬಾ ಅಂತ ಆ ತಪಸ್ವಿಗಳ ಗುಂಪು ರತ್ನಾಕರನಿಗೆ ಹೇಳ್ತಾರ. ರತ್ನಾಕರ ತಪಸ್ವಿಗಳ ಮಾತಿನಿಂದ ಸ್ವಲ್ಪ ವಿಚಲಿತನಾಗ್ತಾನ. ವಿಚಲಿತನಾಗಿ ಹೆಂಡತಿ ಮಕ್ಕಳನ್ನ ನನ್ನ ಪಾಪದಲ್ಲಿ ಪಾಲನ್ನ ತೆಗೆದುಕೊಳ್ಳುವಿರಾ ಅಂತ ಕೇಳುವುದಕ್ಕಾಗಿ ಮನೆಗೆ ಹೋಗುವುದಕ್ಕೆ ಮುಂದಾಗ್ತಾನ. ಅಷ್ಟರಲ್ಲಿ ಅವನಿಗೆ ಮತ್ತೊಂದು ತಲೆಯಾಗ ಡೌಟ್ ಬರ್ತದ, ನಾನು ಮನೆಗೆ ಹೋಗಿ ಬರುವಷ್ಟರಲ್ಲಿ ಈ ತಪಸ್ವಿಗಳು ಓಡಿ ಹೋದ್ರೆ ಹ್ಯಾಂಗ ಅಂತ ಅನುಮಾನ ಮೂಡ್ತದ. ಅದಕ್ಕಾಗಿ ಆತ ಅವರನ್ನ ಅಲ್ಲಿದ್ದ ಮರಕ್ಕೆ ಕಟ್ಟಿ ಆತೂರದಿಂದ ಮನೆಗೆ ಹೋಗ್ತಾನ. ಅಂದ್ರ ಈ ರತ್ನಾಕರ ಆ ತಪಸ್ವಿಗಳನ್ನ ಮರಕ್ಕೆ ಕಟ್ಟುತ್ತಾನ, ಹಗ್ಗದಿಂದ ಮರಕ್ಕೆ ಕಟ್ಟಿ ಮನೆಗೆ ಹೋಗ್ತಾನ. ಮನೆಗೆ ಯಾಕೆ ಹೋಗ್ತಾನ? ನಾ ಮಾಡುವಂತ ಪಾಪದಲ್ಲಿ ನೀವು ಪಾಲು ತಗೋತಿರಿಲ್ಲ ಅಂತ ಹೆಂಡತಿ ಮಕ್ಕಳಿಗೆ ಕೇಳಬೇಕು. ಆ ಕೇಳುವುದಕ್ಕಾಗಿ ಮನೆಗೆ ಹೋಗ್ತಾನ. ಮನೆಗೆ ಹೋಗಿ ಅವನ ಹೆಂಡತಿಗೆ ನೇರವಾಗಿ, ನೀನು ನಾನು ಮಾಡುತ್ತಿರುವ ಪಾಪದಲ್ಲಿ ಪಾಲು ತೆಗೆದುಕೊಳ್ಳುತ್ತೀಯ ಅಂತ ರತ್ನಾಕರ ತನ್ನ ಹೆಂಡತಿಗೆ ನೇರವಾಗಿ ಕೇಳ್ತಾನ. ಅವನ ಹೆಂಡತಿ ಅವನಷ್ಟೇ ನೇರವಾಗಿ ಇಲ್ಲ ಅಂತ ಉತ್ತರ ಕೊಡ್ತಾಳ. ಅವನಿಗೆ ಆಘಾತವಾಗಿ ಬಿಡ್ತದ. ಯಾಕೆ ತೆಗೆದುಕೊಳ್ಳುವುದಿಲ್ಲ? ನಾನಿಷ್ಟೆಲ್ಲ ಪಾಪ ಮಾಡ್ತಿರುವುದೇ ನಿನ್ನನ್ನ ಮತ್ತು ಮಕ್ಕಳನ್ನ ಸಾಕಲು ತಾನೆ ಅಂತ ಹೆಂಡತಿಗೆ ವಾದಿಸ್ಲಕ್ ಪ್ರಾರಂಭಿಸ್ತಾನ. ಆಗಾಕೆ ಅವನಿಗೆ ಆ ಕ್ಷಣವೇ, ನಮ್ಮನ್ನ ಸಾಕುವುದು ನಿನ್ನ ಕರ್ತವ್ಯ, ಅದಕ್ಕಾಗಿ ನೀನು ಪಾಪ ಮಾಡಬೇಕಂತೇನಿಲ್ಲ, ನೀನು ಬೇರೆ ಕೆಲಸ ಮಾಡಿ ನಮ್ಮನ್ನ ಸಾಕಬಹುದು ಅಂತ ಉತ್ತರ ಕೊಡ್ತಾಳ. ಅವನಿಗೆ ಆ ಕ್ಷಣವೇ ಯಾರೂ ಸಹ ಪಾಪದಲ್ಲಿ ಪಾಲನ್ನ ತೆಗೆದುಕೊಳ್ಳುವುದಿಲ್ಲ ಅಂತ ಮನವರಿಕೆ ಆಗ್ತದೆ. ನಾ ಮಾಡಿದ ಪಾಪದ ಫಲವನ್ನ ನಾನೊಬ್ಬನೇ ಅನುಭವಿಸ್ಬೇಕಾಗ್ತದಲ್ಲ ಅಂತ ಅವನಿಗೆ ಅರ್ಥ ಆಗ್ತದ ಸ್ನೇಹಿತರೆ. ಕೂಡಲೇ ಆತ ತಪಸ್ವಿಗಳ ಕಡೆಗೆ ಓಡಿ ಬರ್ತಾನ. ರತ್ನಾಕರ ಆ ತಪಸ್ವಿಗಳ ಬಳಿ ಓಡ್ತಾ ಹೋಗಿ ಅವರ ಕಟ್ಟುಗಳನ್ನ ಬಿಚ್ಚುತ್ತಾನ. ಅಂದ್ರೆ ಅವರಿಗೆ ಮರಕ್ಕೆ ಕಟ್ಟಿರ್ತಾನಲ್ರಿ, ಆ ಕಟ್ಟಿರ್ತಕ್ಕಂಥ ಹಗ್ಗವನ್ನ ಬಿಚ್ಚುತ್ತಾನ. ಕೂಡ್ಲೆ ಅವರ ಕಾಲಿಗೆ ಅಡ್ಡ ಬೀಳ್ತಾನ. ನನ್ನ ಹೆಂಡತಿ ಮಕ್ಕಳು ನಾನು ಮಾಡಿದ ಪಾಪದಲ್ಲಿ ಪಾಲನ್ನ ತೆಗೆದುಕೊಳ್ಳಕ್ಕ ತಯಾರಿಲ್ಲ, ಹೇಗಾದ್ರೂ ಮಾಡಿ ನಾ ಮಾಡಿದ ಪಾಪದಿಂದ ನನಗೆ ಮುಕ್ತಿ ಕೊಡ್ರಿ, ನನ್ನನ್ನ ಕಾಪಾಡ್ರಿ ಅಂತ ಆ ತಪಸ್ವಿಗಳ ಕಾಲನ್ನ ಹಿಡಿದು ಪ್ರಾರ್ಥನೆ ಮಾಡ್ಕೊಳ್ತಾನ ಸ್ನೇಹಿತರೆ, ಬೇಡ್ಕೊಳ್ತಾನ. ಆಗ ಆ ತಪಸ್ವಿಗಳವನಿಗೆ, ನೀನು ಈ ಮರದ ಕೆಳಗೆ ಕುಳಿತುಕೊಂಡು ರಾಮನಾಮವನ್ನ ಜಪಿಸ, ನಿನ್ನೆಲ್ಲ ಪಾಪ ಪರಿಹಾರವಾಗ್ತವ ಅಂತ ಹೇಳಿ ತಪಸ್ವಿಗಳ ಮುಂದಕ್ಕೆ ಹೋಗ್ತಾರ. ಅಂದ್ರೆ ತಮ್ಮ ಪ್ರಯಾಣವನ್ನ ಬೆಳೆಸ್ತಾರ. ನಂತರ ರತ್ನಾಕರ ಆ ಮರದ ಕೆಳಗೆ ಕುಳಿತು ರಾಮನಾಮವನ್ನ ಜಪಿಸ್ಲಕ್ಕ ಪ್ರಾರಂಭಿಸ್ತಾನ. ಆದ್ರ ಅವ ಮಾಡಿದ ಘೋರ ಪಾಪದಿಂದಾಗಿ ರಾಮನಾಮ ಅವನ ನಾಲಿಗೆಯಿಂದ ಹೊರಗೆ ಬರ್ತಾ ಇಲ್ಲ.
ಅವನು ಎಷ್ಟೋ ದಿನಗಳ ಕಾಲ ಮರ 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 ಅಂತ ಜಪಿಸ್ತಾ ಇದ್ದ. ರಾಮ ರಾಮ ಅಂತ ಜಪಿಸೋ ಬದಲಿ ಮರ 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 ಅಂತ ಜಪಿಸ್ತಾ ಇದ್ದ. ಯಾಕಂತಂದ್ರ ರಾಮ ಅಂತ ಉಚ್ಚಾರಣೆ ಮಾಡಕ್ ಬರ್ತಾ ಇಲ್ಲ. ಮರ ಮರ ಅಂತ ನಿರಂತರ ಹೇಳುವುದರಿಂದ ರಾಮನಾಮದ ಉಚ್ಚಾರ ಸಹಜವೆಂಬಂತೆ ಆಯ್ತು. ಇದನ್ನೇ ದಾಸರು ಆ ಮರ ಈ ಮರ ಎಂದು ಧ್ಯಾನಿಸುವಾಗ ರಾಮನಾಮವೇಕಾಯಿತು ಅಂತ ಹಾಡಿರುವುದು ಸ್ನೇಹಿತರೆ. ಅವನು ಹಾಗೆ ರಾಮನಾಮವನ್ನ ಜಪಿಸ್ತಾ ಅದೇ ಮರದ ಕೆಳಗ ಕುಳಿತ ರಾಮನಾಮ ಜಪಿಸುವಲ್ಲಿ ಎಷ್ಟು ಮಗ್ನನಾಗಿದ್ದ ಅಂತಂದ್ರ ಅವನ ಸುತ್ತ ಹುತ್ತ ಬೆಳೀತದ, ಆದರೂ ಕೂಡ ಅವನಿಗೆ ಅರಿವಿರಂಗಿಲ್ಲ. ಅಷ್ಟರ ಮಟ್ಟಿಗೆ ಅವನು ರಾಮನಾಮದಲ್ಲಿ ಮುಳುಗಿದ್ದನು ಸ್ನೇಹಿತರೆ. ಹಲವಾರು ವರ್ಷಗಳವರೆಗೆ ರಾಮ ಜಪದ ಪ್ರಬಲ ನಿಷ್ಠೆಯಿಂದ ಅವನ ಸಮಸ್ತ ಪಾಪಗಳ ತೊಳೆದು ಹೋಗ್ತಾವ. ಒಂದಿನ ಅವನಿಗೆ ರಾಮನಾಮ ಜಪಿಸ್ಲಕ್ಕೆ ಹೇಳಿದ ತಪಸ್ವಿಗಳ ಗುಂಪು ಅದೇ ಕಾಡಿನ ರಸ್ತೆಯ ಮೂಲಕ ಹೊರಟಿತ್ತು. ಆಗ ಅವರಿಗೆ ಹುತ್ತದಿಂದ ರಾಮನಾಮ ಕೇಳಿ ಬಂತು. ಆಗ ಅವರು ಆ ಹುತ್ತವನ್ನ ಹೊಡೆದು ನೋಡಿದ್ರೆ ಅವರಿಗೆ ಆಶ್ಚರ್ಯವಾಯಿತು ಸ್ನೇಹಿತರೆ. ಅವನ ಕಠಿಣ ತಪಸ್ಸನ್ನ ಮೆಚ್ಚಿ ಅವರು ಅವನಿಗೆ ವಾಲ್ಮೀಕಿ ಅಂತ ಹೆಸರಿಡ್ತಾರೆ. ಸಂಸ್ಕೃತದೊಳಗ ವಾಲ್ಮೀಕಿ ಅಂತಂದ್ರ ಹುತ್ತ ಅಂತ ಅರ್ಥ ಸ್ನೇಹಿತರೆ. ಅಂದ್ರೆ ಹುತ್ತದಿಂದ ಹೊರಬಂದಾತ ಅಥವಾ ಹುತ್ತದಿಂದ ಜನಿಸಿದಾತನೇ ಈ ವ್ಯಕ್ತಿ ಅಂತ ಅರ್ಥ ಆಗ್ತ ಸ್ನೇಹಿತರೆ. ನಂತರ ವಾಲ್ಮೀಕಿ ತಮಸಾ ನದಿ ತೀರದಲ್ಲಿ ತನ್ನದೇ ಆದ ಒಂದು ಆಶ್ರಮ ಮಾಡಿಕೊಂಡು ತನ್ನ ಶಿಷ್ಯರೊಂದಿಗೆ ವಾಸ ಮಾಡಕ್ ಪ್ರಾರಂಭಿಸ್ತಾನ. ಇದಿಷ್ಟು ರತ್ನಾಕರ ಇರುವಂತವ ಹ್ಯಾಂಗ ಮಹರ್ಷಿ ವಾಲ್ಮೀಕಿಯಾಗಿ ಬದಲಾದ ಅಂತ ಅನ್ನೋದ್ರ ಬಗ್ಗೆ ಮಾಹಿತಿಯಾಗಿತ್ತು ಸ್ನೇಹಿತರೆ. ನೆಕ್ಸ್ಟ್, ರಾಮಾಯಣ ಬರೆಯಲು ಪ್ರೇರಣೆಯಾದ ಘಟನೆ. ಈ ರತ್ನಾಕರ ಅಂತನ್ನವ ಮಹರ್ಷಿ ವಾಲ್ಮೀಕಿಯೇನೋ ಆದ. ಆದ್ರೆ ಮಹರ್ಷಿ ವಾಲ್ಮೀಕಿಗೆ ರಾಮಾಯಣ ಅಂತನ್ನೋ ಗ್ರಂಥ ಬರಿಬೇಕು ಅಂತ ಯಾವ ಘಟನೆ ಪ್ರೇರಣೆಯಾಯಿತು ಅಂತ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ಒಂದು ದಿನ ಮಹರ್ಷಿ ವಾಲ್ಮೀಕಿಯ ಆಶ್ರಮಕ್ಕೆ ನಾರದ ಮುನಿಗಳ ಆಗಮಿಸ್ತಾರ, ಅಂದ್ರೆ ಬರ್ತಾರ. ವಾಲ್ಮೀಕಿ ಬಂದ ದೇವರ್ಷಿಗಳಾದ ಅರ್ಘ್ಯಪಾದಾದಿಗಳಿಂದ ಸತ್ಕರಿಸ್ತಾರ. ಸತ್ಕಾರವಾದ ಮೇಲೆ ತಪೋನಿರತರಾದ ನಾರದರನ್ನ ಮುನಿಶ್ರೇಷ್ಠರಾದ ವಾಲ್ಮೀಕಿ ಮಹರ್ಷಿಗಳ ಒಂದು ಪ್ರಶ್ನೆ ಕೇಳ್ತಾರ. ಏನು ಪ್ರಶ್ನೆ ಕೇಳ್ತಾರ ಅಂತಂದ್ರ, ಈ ಲೋಕದಲ್ಲಿ ಈಗ ಸಕಲ ಸದ್ಗುಣ ಸಂಪನ್ನ, ಪರಾಕ್ರಮಶಾಲಿ, ಧರ್ಮಜ್ಞ, ಸತ್ಯದ ವೃತ ಹಿಡಿದವನು, ಮಾಡಿದ ಸಂಕಲ್ಪವನ್ನ ಬಿಡದವನು, ಪರಂಪರೆಯಾಗಿ ಬಂದ ಸದಾಚಾರ ಸಂಪನ್ನ, ಸರ್ವಕಾರ್ಯ ದುರಂಧರ, ಪ್ರಿಯದರ್ಶನ, ಧೈರ್ಯಶಾಲಿ, ಕಾಂತಿಮಂತ, ಕೋಪವನ್ನ ಜಯಿಸಿದವನು, ಅಹಂಕಾರರಹಿತ, ಅಸೂಯೆ ಇಲ್ಲದವನು, ಯುದ್ಧಕ್ಕೆ ನಿಂತರೆ ದೇವತೆಗಳನ್ನೇ ಗೆಲ್ಲಬಲ್ಲವನು ಇದ್ದಾನೆಯೇ ಅಂತ ಕೇಳ್ತಾರ. ಅಂದ್ರ ಮಹರ್ಷಿ ವಾಲ್ಮೀಕಿಯವರು ನಾರದ ಮುನಿಗಳಿಗೆ ಏನು ಪ್ರಶ್ನೆ ಕೇಳ್ತಾರಂದ್ರ, ಆಗ್ಲೇ ನಾನು ಏನ್ ಹೇಳಿನಲ್ಲ, ಅವಿಷ್ಟು ಗುಣಗಳಿಂದ ಕೂಡಿದಂತ, ಅಂದ್ರ 16 ಗುಣಗಳಿಂದ ಕೂಡಿದಂತ ಈಗ ಈ ಲೋಕದಲ್ಲಿ ಯಾವ ವ್ಯಕ್ತಿ ಅದಾನೇನು? ಇದ್ರೆ ದಯವಿಟ್ಟು ನನಗೆ ತಿಳಿಸ್ರಿ ಅಂತ ಪ್ರಶ್ನೆ ಕೇಳ್ತಾರ. ನನಗೆ ಬಹಳ ಕುತೂಹಲವಾಗಿದೆ ಸ್ವಾಮಿ, ನೀವು ಇದನ್ನು ತಿಳಿಸಲು ಸಮರ್ಥರು, ಅದಕ್ಕೆ ನಾನು ನಿಮ್ಮನ್ನ ಕೇಳ್ತಾ ಇದ್ದೀನಿ, ದಯವಿಟ್ಟು ತಿಳಿಸ್ರಿ ಅಂತ ಮಹರ್ಷಿ ವಾಲ್ಮೀಕಿಯವರು ನಾರದ ಮುನಿಯವರಿಗೆ ಕೇಳ್ಕೊಳ್ತಾರ ಸ್ನೇಹಿತರ. ಈ ಪ್ರಶ್ನೆ ಕೇಳಿದ ನಾರದ ಮುನಿಗಳ ಸಂತೋಷದಿಂದ ವಾಲ್ಮೀಕಿಗೆ, ನೀವು ಕೇಳುವಂತೆ ಸಕಲ ಗುಣಗಳಿಂದ ಕೂಡಿದವನ ಇದ್ದಾನೆ. ಅಂದ್ರೆ ಈ ಜಗತ್ತಿನೊಳಗ ನೀನೇನು 16 ಗುಣಗಳಿಂದ ಕೂಡಿದಂತ ವ್ಯಕ್ತಿ ಅದಾನೇನಂತ ಕೇಳಿದೆ, ಅಂತ ವ್ಯಕ್ತಿ ಅದಾನ, ಅವನೇ ಇಕ್ಷ್ವಾಕು ವಂಶದಲ್ಲಿ ಅವತರಿಸಿದ ಶ್ರೀರಾಮ ಅಂತ ಸಂಕ್ಷಿಪ್ತವಾಗಿ ಶ್ರೀರಾಮನ ಅವತಾರದಿಂದ ಪ್ರಾರಂಭಿಸಿ ಸೀತಾ ಕಲ್ಯಾಣ, ಅರಣ್ಯಾಗಮನ, ಪಾದುಕಾ ಪ್ರಧಾನ, ಸೀತಾಪಹರಣ, ಸುಗ್ರೀವ ಸಖ್ಯ, ಸೇತುಬಂಧ, ರಾವಣಾದಿಗಳ ನಿಗ್ರಹ, ಅಯೋಧ್ಯೆಯಲ್ಲಿ ಪಟ್ಟಾಭಿಷೇಕದವರೆಗಿನ ಶ್ರೀರಾಮನ ಕಥೆಯನ್ನ ನಾರದ ಮುನಿಗಳ ಮಹರ್ಷಿ ವಾಲ್ಮೀಕಿಯವರಿಗೆ ಹೇಳ್ತಾರ. ರಾಮನ ಮಹಿಮೆಯಿಂದಲೇ ಮಹರ್ಷಿಗಳಾಗಿರುವಂತ ವಾಲ್ಮೀಕಿಗೂ ಕೂಡ ಶ್ರೀರಾಮನ ಕಥೆಯ ಅನುಭವವಾಗಿತ್ತು. ಕೇವಲ ರಾಮನಾಮದ ಜಪದಿಂದ ದರೋಡೆಕೋರನಾಗಿರುವಂಥವನು, ಬೇಟೆಗಾರನಾಗಿರುವಂಥವನು ಒಳ್ಳೆಯ ವ್ಯಕ್ತಿ ಆಗಿರ್ತಕ್ಕಂಥದ್ದು ಆತನಿಗೆ ಅನುಭವವಾಗಿತ್ತು. ತಮಗೆ ತಿಳಿದಿರುವುದನ್ನ ಚೆನ್ನಾಗಿ ಮನದಟ್ಟು ಮಾಡಿಕೊಳ್ಳುವ ಸಲುವಾಗಿಯೇ Maharshi Valmiki ನಾರದ ಮುನಿಗೆ ಆ ಪ್ರಶ್ನೆ ಕೇಳಿರುವಂಥದ್ದು. ನೆಕ್ಸ್ಟ್ ನಾರದರ ಹೊರಟು ಹೋದ ಮೇಲೆ ವಾಲ್ಮೀಕಿ ಮಹರ್ಷಿಗಳ ಸ್ನಾನ ಮಾಡುವುದಕ್ಕಾಗಿ ಶಿಷ್ಯನಾದ ಭಾರದ್ವಾಜನೊಡನೆ ತಮಸಾ ನದಿ ತೀರಕ್ಕೆ ಬರ್ತಾರ. ಸ್ನಾನ ಮಾಡಿ ಮರಳಿ ಬರುವಾಗ ಅವರಿಗೆ ಎರಡು ಜೋಡಿ ಕ್ರೌಂಚ ಪಕ್ಷಿಗಳು ಕಾಣಿಸ್ತಾವು. ಅವೆರಡೂ ಬಹಳಷ್ಟು ಮುದ್ದಾಗಿದ್ವು. ತಮ್ಮ ಪ್ರೇಮ ವಿಲಾಪದಲ್ಲಿ ಅವು ಮುಳುಗಿದ್ವು. ಅವೆರಡು ಕ್ರೌಂಚ ಪಕ್ಷಿಗಳ ತಮ್ಮ ಪ್ರೇಮ ವಿಲಾಪದಲ್ಲಿ ಮುಳುಗಿದ್ವು. ಅಷ್ಟರಲ್ಲಿ ಬೇಡನೊಬ್ಬ ಬಂದು ಕ್ರೌಂಚ ಪಕ್ಷಿಗಳ ಜೋಡಿ ಗಂಡು ಕ್ರೌಂಚ ಪಕ್ಷಿಯನ್ನ ಬಾಣದಿಂದ ಹೊಡೆದು ಕೊಲ್ತಾನ. ಆ ಎರಡು ಕ್ರೌಂಚ ಪಕ್ಷಿಗಳಲ್ಲಿ ಗಂಡು ಕ್ರೌಂಚ ಪಕ್ಷಿಯನ್ನ ಬೇಡನೊಬ್ಬ ತನ್ನ ಬಾಣದಿಂದ ಹೊಡೆದುರುಳಿಸ್ತಾನ, ಅಂದ್ರೆ ಸಾಯಿಸ್ತಾನ. ಕಣ್ಣೆದುರು ಗಂಡು ಕ್ರೌಂಚ ಪಕ್ಷಿಯ ಸಾವನ್ನ ನೋಡಿ ಹೆಣ್ಣು ಕ್ರೌಂಚ ಪಕ್ಷಿ ಕೂಡ ಎದೆ ಹೊಡೆದು ಸಾಯ್ತದ ಸ್ನೇಹಿತರೆ. ಈ ಹೃದಯ ವಿದ್ರಾವಕ ಘಟನೆಯನ್ನ ನೋಡಿದ Valmiki Maharshi ಕರುಣೆ, ದುಃಖ ಹಾಗೂ ಕೋಪದಿಂದ ಬೇಡನನ್ನ ಶಪಿಸ್ತಾನ, ಶಾಪ ಕೊಡ್ತಾರ. ಮಾ ನಿಷಾದ ಪ್ರತಿಷ್ಠಾಂ ತ್ವಮಗಮಃ ಶಾಶ್ವತಿಹ ಸಮಃ ಯತ್ಕ್ರೌಂಚ ಮಿಥುನಾದೇಕ ಮವಧಿಹ ಕಾಮಮೋಹಿತಂ. ಈ ರೀತಿ ಸಂಸ್ಕೃತ ಶ್ಲೋಕದ ಮೂಲಕ ಆ ಬೇಡನನ್ನ Maharshi Valmiki ಶಪಿಸ್ತಾನ. ಮಹರ್ಷಿ ವಾಲ್ಮೀಕಿಗೆ ಸಂಸ್ಕೃತದೊಳಗ ಶ್ಲೋಕದ ಮೂಲಕ ಬೇಡನನ್ನ ಶಪಿಸ್ಬೇಕಂತ ಯಾವುದೇ ರೀತಿಯ ಇಂಟೆನ್ಷನ್ ಇರಲಿಲ್ಲ ಸ್ನೇಹಿತರೆ.
ತನ್ನ ಬಾಯಿಯಿಂದ ಶ್ಲೋಕ ಆಟೋಮೆಟಿಕ್ ಆಗಿ ಶಾಪದ ರೂಪದಲ್ಲಿ ಬರ್ತಾದ. ಈ ಶ್ಲೋಕದ ಅರ್ಥ ಏನು ಅಂತ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ಅಕಾರಣವಾಗಿ ಹಕ್ಕಿಯನ್ನು ಕೊಂದ ಹೇ ಅನ್ಯಾಯಿ, ನಿನ್ನ ಪಾಪದ ಫಲವಾಗಿ ನೀ ಕೂಡಲೇ ಸಾಯಿ ಅಂತನ್ನೋದು ಈ ಶ್ಲೋಕದ ಅರ್ಥ ಆಗ್ತದ ಸ್ನೇಹಿತರೆ. ಶಪಿಸಿದ ನಂತರ ಜಿತಕ್ರೋಧರಾಗಿರಬೇಕಾದ ತಮ್ಮಿಂದ ಶಾಪ ಹೊರಹೊಮ್ಮಿತಲ್ಲ ಅಂತ ಕಳವಳ ಪಡ್ಕೊಳ್ತಾರ. ಶಾಂತನಾಗಿರ್ಬೇಕಂತ ಅನ್ಕೊಂಡವ್ ನಾನು, ನನ್ನಿಂದ ಒಬ್ಬ ಬೇಡನಿಗೆ ಶಾಪ ಹೊರಹೊಮ್ಮಿತಲ್ಲ ಅಂತ ಕಳವಳ ಪಡ್ತಾರ. ಆಶ್ರಮಕ್ಕೆ ಬಂದ ನಂತರವೂ ತಾವು ಹೇಳಿದ ಶ್ಲೋಕವನ್ನೇ ಮತ್ತೆ ಮತ್ತೆ ಧ್ಯಾನಿಸತೊಡಗುತ್ತಾರ. ಸಂಜೆಯಾಗಿ ಸೂರ್ಯಾಸ್ತದ ಸಮಯವಾಗಿತ್ತು. ಅದೇ ಸಮಯದಲ್ಲಿ ಸೃಷ್ಟಿಕರ್ತ ಬ್ರಹ್ಮದೇವ ಅವರ ಆಶ್ರಮಕ್ಕೆ ಬರ್ತಾರ. ಅವರ ಆಶ್ರಮಕ್ಕೆ ಬಂದ ಬ್ರಹ್ಮದೇವ ಇದನ್ನ ಶ್ಲೋಕ ರೂಪದಲ್ಲಿ ರಾಮಾಯಣ ಕಾವ್ಯವನ್ನ ರಚಿಸ್ಲಕ್ ಹೇಳ್ತಾರ. ಅಂದ್ರೆ ಬ್ರಹ್ಮದೇವರು ಮಹರ್ಷಿ ವಾಲ್ಮೀಕಿಯನ್ನ ಸಂಸ್ಕೃತದ ಶ್ಲೋಕದ ಮೂಲಕ ರಾಮಾಯಣವನ್ನ ರಚಿಸು ಅಂತ ಹೇಳ್ತಾರ. ನಾರದರು ತಮಗೆ ಸಂಗ್ರಹವಾಗಿ ಹೇಳಿದ್ದ ರಾಮನ ಕಥೆಯನ್ನ ವಾಲ್ಮೀಕಿ ಮಹರ್ಷಿಗಳ 24,000 ಶ್ಲೋಕಗಳನ್ನೊಳಗೊಂಡ ಮಹಾಕಾವ್ಯವನ್ನ ರಚಿಸ್ತಾರ ಅಂತ ಕೆಲವು ಗ್ರಂಥಗಳಲ್ಲಿ ವಾಲ್ಮೀಕಿ ರಾಮಾಯಣವನ್ನ ಬರೆದ ಹಿಂದಿನ ಕಥೆಯನ್ನ ಈ ರೀತಿ ವಿವರಿಸಿರುವಂತದ್ದು ಸ್ನೇಹಿತರೆ. ಇದಿಷ್ಟು ರಾಮಾಯಣವನ್ನ ಬರೀಲಕ್ಕೆ ಪ್ರೇರಣೆಯಾಗಿರುವಂತ ಘಟನೆಯ ಕುರಿತು ಮಾಹಿತಿಯಾಗಿತ್ತು. ಅದು ಸಂಸ್ಕೃತದ ಮೊದಲ ಕಾವ್ಯವಾಯಿತು. ಅಂದ್ರೆ ರಾಮಾಯಣ ಅಂತ ಅನ್ನೋದೇನಾದಲ್ರಿ ಕಾವ್ಯ, ಅದು ಸಂಸ್ಕೃತದ ಮೊದಲ ಕಾವ್ಯ ಆಯ್ತು. ಹಾಗಾಗಿ ಈ ರಾಮಾಯಣ ಕಾವ್ಯವನ್ನ ಆದಿ ಕಾವ್ಯ ಅಂತಲೂ, ಈ ಮಹರ್ಷಿ ವಾಲ್ಮೀಕಿಯವರನ್ನ ಆದಿ ಕವಿ ಅಂತ ಕರೀತಾರ. ವಾಲ್ಮೀಕಿ ಮಹರ್ಷಿಗಳ ರಾಮಾಯಣ ಕಾಲದಲ್ಲಿ ಇದ್ದುಕೊಂಡೇ ರಾಮಾಯಣ ಬರೆದ್ರು ಅಂತನ್ನೋದು ಒಂದು ವಿಶೇಷ. ಅದರಲ್ಲಿಯೂ ಕೂಡ ರಾಮನ ಮಕ್ಕಳಾಗಿರುವಂತ ಲವಾಕುಶರು ಇವರ ಮೊದಲ ಶಿಷ್ಯರು ಅಂತನ್ನೋದು ಸಹ ಒಂದು ದೊಡ್ಡ ವಿಶೇಷ ಸ್ನೇಹಿತರೆ. ರಾಮಾಯಣದ ರಚನೆ ಏನೋ ಆಯ್ತು, ಆದ್ರೆ ಅದರ ಪ್ರಚಾರ ಹ್ಯಾಂಗ್ ಮಾಡೋದು ಅಂತ ಚಿಂತೆ ಮಹರ್ಷಿ ವಾಲ್ಮೀಕಿಯವರಿಗೆ ಕಾಡ್ತಾ ಇತ್ತು ಸ್ನೇಹಿತರೆ. ರಾಮಾಯಣವನ್ನ ರಾಮನ ಕುವರರಾದ ಲವಕುಶರಿಗೆ ವಾಲ್ಮೀಕಿ ಉಪದೇಶ ಮಾಡ್ತಾರ. ಲವಕುಶರು ರಾಮಾಯಣವನ್ನ ಕಾವ್ಯ ರೂಪದಲ್ಲಿ ಹಾಡುತ್ತಾ ಅದರ ಪ್ರಚಾರ ಮಾಡಿರುವಂಥದ್ದು. ನಂತರ ಭರತ ಮುನಿಯ ಶಿಷ್ಯರೂ ಕೂಡ ಅದನ್ನ ನಾಟಕ ರೂಪದಲ್ಲಿ ಅಭಿನಯಿಸಿ ಪ್ರಚಾರ ಮಾಡಿದ್ರು ಸ್ನೇಹಿತರೆ. ಹಲವಾರು ರಾಮಾಯಣಗಳು ಕಾಲಾನುಕ್ರಮದಲ್ಲಿ ರಚಿತವಾಗಿದ್ರೂ ಕೂಡ ಇವೆಲ್ಲವೂ ವಾಲ್ಮೀಕಿಯ ರಾಮಾಯಣವನ್ನೇ ಅನುಸರಿಸಿ ಬಂದಂಥವುಗಳ ಸ್ನೇಹಿತರೆ. ಇದಿಷ್ಟು ಮಹರ್ಷಿ ವಾಲ್ಮೀಕಿಯವರ ಜೀವನ ಕಥೆಯಾಗಿತ್ತು. ವಾಲ್ಮೀಕಿ ಜಯಂತಿಯನ್ನ ಪ್ರತಿ ವರ್ಷ ಅಶ್ವಿನಿ ಮಾಸದ ಹುಣ್ಣಿಮೆಯಂದು ಆಚರಿಸಲಾಗ್ತದೆ ಸ್ನೇಹಿತರೆ. ನೆಕ್ಸ್ಟ್ valmiki jayanti ಆಚರಿಸ್ಲಕ್ಕ ಕಾರಣ ಏನು ಅಂತ ಅನ್ನೋದ್ರ ಬಗ್ಗೆ ನೋಡೋಣ ಸ್ನೇಹಿತರೆ. ವಾಲ್ಮೀಕಿಯ ಜನನದ ನಿಖರವಾದ ದಿನಾಂಕ ತಿಳಿದಿಲ್ಲ ಸ್ನೇಹಿತರೆ. ಕ್ರಿಸ್ತ ಪೂರ್ವ 500ರಿಂದ 100ರವರೆಗಿನ ಅವಧಿಯಲ್ಲಿ ಅವರು ರಾಮಾಯಣ ಬರೆದ್ರು ಅಂತ ದಂತಕಥೆಗಳ ಮೂಲಕ ತಿಳಿದು ಬರ್ತಾದ. ರಾಮಾಯಣವು ಭಾರತೀಯರ ಜೀವನ ಚರಿತ್ರೆಯನ್ನ ಮತ್ತು ಸಂಸ್ಕೃತಿಯನ್ನ ಪ್ರತಿಬಿಂಬಿಸುವ ಮಹಾಕಾವ್ಯವಾಗಿರುವಂಥದ್ದು ಸ್ನೇಹಿತರೆ. ಮಹರ್ಷಿ ವಾಲ್ಮೀಕಿಯು ರಾಮಾಯಣದಲ್ಲಿ ಭರತಖಂಡದಲ್ಲಿನ ಅರಣ್ಯಗಳ, ಪರ್ವತಗಳ, ನದಿಗಳ, ಸರೋವರಗಳ, ಸಮುದ್ರಗಳ ಮತ್ತು ಜಲಪಾತಗಳ ಪ್ರಕೃತಿ ಸೌಂದರ್ಯವನ್ನ ವರ್ಣಿಸಿರುವಂಥದ್ದು. ವಿವಿಧ ಪಾತ್ರಗಳ ಮುಖಾಂತರ ಕೌಟುಂಬಿಕ ಮೌಲ್ಯಗಳ ಮತ್ತು ಆದರ್ಶ ವ್ಯಕ್ತಿಯ ಗುಣಲಕ್ಷಣಗಳನ್ನ ಮನೋಜ್ಞವಾಗಿ ಚಿತ್ರಿಸಿರುವಂಥದ್ದು ಸ್ನೇಹಿತರೆ. ರಾಮಾಯಣ ಮಹಾಕಾವ್ಯದಲ್ಲಿ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವದಂತಹ ಮೌಲ್ಯಗಳನ್ನ ಎತ್ತಿ ಹಿಡಿಯಲಾಗಿರುವಂಥದ್ದು. ಮಮತೆ, ಭ್ರಾತೃತ್ವ, ತ್ಯಾಗ, ಸಮಾನತೆ, ದೇಶಪ್ರೇಮ, ಅಳಿಲು ಸೇವೆ, ಪಿತೃವಾಕ್ಯ ಪರಿಪಾಲನೆ ಮುಂತಾದ ಹಲವಾರು ಮಾನವೀಯ ಮತ್ತು ಸಾಮಾಜಿಕ ಮೌಲ್ಯಗಳನ್ನ ಪ್ರತಿಪಾದಿಸಲಾಗಿರುವಂಥದ್ದು. ಇವರು ಬರೆದಿರುವ ರಾಮಾಯಣವು ನಮಗೆ ಜೀವನದಲ್ಲಿ ಧರ್ಮ, ಕರ್ತವ್ಯ ಮತ್ತು ಸತ್ಯದ ಬಗ್ಗೆ ಮಹತ್ತರವಾದ ಪಾಠವನ್ನ ಕಲಿಸ್ತಾವ. ಸಂಸ್ಕೃತ ಸಾಹಿತ್ಯದ ಮೊದಲ ಕವಿ ಅಂತ ಪರಿಗಣಿಸಲ್ಪಟ್ಟ ಮಹಾನ್ ಋಷಿ ವಾಲ್ಮೀಕಿಯನ್ನ ಗೌರವಿಸುವುದಕ್ಕಾಗಿ Valmiki Jayantiಯನ್ನ ಪ್ರತಿ ವರ್ಷ ಅಶ್ವಿನಿ ಮಾಸದ ಹುಣ್ಣಿಮೆಯಂದು ಆಚರಿಸಲಾಗ್ತದೆ. ಈ ವರ್ಷ ಅಕ್ಟೋಬರ್ 7, 2025ರಂದು ಆಚರಿಸಲಾಗ್ತಿರುವಂಥದ್ದು ಸ್ನೇಹಿತರೆ. ಹೀಗಾಗಿ ಈ ದಿನವು ಭಾರತದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯನ್ನ ಅರ್ಥ ಮಾಡಿಕೊಳ್ಳಲಕ್ಕ ರಾಮಾಯಣದ ಆಯ್ದ ಭಾಗಗಳನ್ನ ಓದುವುದಕ್ಕಾಗಿ ಜನರಿಗೆ ಪ್ರೋತ್ಸಾಹಿಸ್ತದೆ ಸ್ನೇಹಿತರೆ. ಈ Maharshi Valmiki Jayantiಯ ಮೂಲಕ ರಾಮಾಯಣದ ಆಯ್ದ ಭಾಗಗಳನ್ನ ಓದುವುದಕ್ಕಾಗಿ ಜನರಿಗೆ ಪ್ರೋತ್ಸಾಹಿಸ್ತದೆ ಸ್ನೇಹಿತರೆ. ಇದಿಷ್ಟು ಮಹರ್ಷಿ ವಾಲ್ಮೀಕಿಯ ಕುರಿತು ಜೀವನ ಚರಿತ್ರೆಯಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ದಯಮಾಡಿ ಲೈಕ್ ಬಟನ್ ಮೇಲೆ ಪ್ರೆಸ್ ಮಾಡ್ರಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸರಿಗೂ ಕೂಡ ಶೇರ್ ಮಾಡ್ರಿ ಅಂತ ವಿನಂತಿಸಿಕೊಳ್ಳುತ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.